ಮೂರು ಪಾಯಿಂಟ್ ಹೇಳ್ತೀನಿ. ರೋಡಲ್ಲಿ ಹೋಗ್ತಾ ಇರ್ತೀರಾ, ಸೆಂಟ್ರ್ ರೋಡಲ್ಲಿ ಹೋಗ್ತಾ ಇದ್ದೀರಾ, ಹಿಂದ್ಗಡೆ ಬಸ್ ಬಂತ, ಕಾರ್ ಬಂತ, ಇಲ್ಲ ಟೂ ವೀಲರ್ ಬಂತ ನೋಡೋದೇ ಇಲ್ಲ ನೀವು. ಒಳ್ಳೆ ಈ ಎಮ್ಮೆ ಹೋದಂಗೆ ಹೋಗ್ತಾ ಇರ್ತೀರಾ. ಒಂದು ಸ್ವಲ್ಪ ಗಮನಿಸಿ, ಹಿಂದ್ಗಡೆ ಏನು ಬರ್ತಾ ಇದೆ, ಸೈಡ್ಗೆ ಲೆಫ್ಟ್ಗೆ ಹೋಗಿ. ನೀವು ಆಟೋ ಸ್ಲೋ ಹೋಗ್ತಾ ಇರ್ತೀರಾ, ಸ್ಪೀಡಾಗಿ ಹೋಗೋರು ಏನು ಮಾಡಬೇಕು? ನಿಮ್ಮ ಹಿಂದೆನೇ ಬರ್ಬೇಕಾ? ಸ್ವಲ್ಪ ಜಾಗ ಬಿಟ್ಟು ಹೋಗಿ ಒಂದು. ಎರಡನೇದು, ನೀವು ಖಾಲಿ ಆಟೋ ಹೋಗ್ತಾ ಇರ್ತೀರಾ, ಯಾರಾದ್ರೂ ಬಂದು ಕೈ ಆಟ ಆಡ್ರೆ ಅಲ್ಲೇ ನಿಲ್ಲಿಸ್ಬಿಡ್ತಾರೆ. ಎಲ್ಲಿ ಆಟ ಆಡ್ರೆ ಅಲ್ಲೇ ನಿಲ್ಲಿಸ್ತೀರಾ. ಒಂದ್ ಸ್ವಲ್ಪ ಲೆಫ್ಟ್ಗೆ ಹಾಕೊಳ್ಳಿ, ಬೇರೆ ವೆಹಿಕಲ್ಗೆ ಜಾಗ ಬಿಡಿ, ಸೈಡ್ಗೆ ಹಾಕೊಂಡು ಅವ್ರು ಹತ್ಸ್ಕೊಂಡು ಹೋಗಿ. ಏನೋ ಕುಂಟ ಇರ್ತಾನೆ, ವಯಸ್ಸಾಗಿದ್ದಾನೆ, ಹತ್ಸ್ಕೊಂತ ಇದ್ದಾನೆ ಅಂತಂದ್ರೆ ಹಿಂದ್ಗಡೆ ಅವ್ರು ನೋಡ್ತಾರೆ, ಪರವಾಗಿಲ್ಲ ಕುಂಟ ಏನೋ ಹತ್ಸ್ಕೊಂತ ಇದ್ದಾನೆ ಬಿಡು ಅಂತಾರೆ. ಇಲ್ಲಾಂದ್ರೆ ಅವ್ರು ಆರು ನೋಡಿತಾ ಇರ್ತಾರೆ, ಹೌದಾ? ಮತ್ತೆ ಈ ಬಜಾರ್ ಸ್ಟ್ರೀಟು ಮತ್ತೆ ಈ ಮೇನ್ ರೋಡ್ ಏನೋ ಅಂಬೇಡ್ಕರ್ ಸರ್ಕಲ್ ಇಂದ ಬಸ್ ಸ್ಟ್ಯಾಂಡ್ ವರ್ಗು ಆಟೋಗಳನ್ನ ಎಲ್ಲಂದ್ರಲ್ಲಿ ಹಾಕ್ತೀರಾ. ಇಲ್ಲಿವರೆಗೂ ಆಟೋವರೆಗೆ 5 ರೂಪಾಯಿ ಕೂಡ ನಾನು ಫೈನ್ ಹಾಕಿಲ್ಲ. ಯಾರಿಗಾನ ಹಾಕಿದ್ದೀನಾ? ಇನ್ಮೇಲೆ ಹಾಕ್ತೀನಿ. ಬೇಡ ಅಲ್ಲ, ನೀವು ಕರೆಕ್ಟಾಗಿರಿ. ಇನ್ಮೇಲೆ ಫೈನ್ ಹಾಕ್ತೀನಿ, ನೀವು 500 ರೂಪಾಯಿ ಕಟ್ಟಬೇಕಾಗುತ್ತೆ. ಕಟ್ಟಿದ್ರೆ ಮತ್ತೆ ಸಾಯಂಕಾಲ ಹೋಗಿ ಇದು ನಮ್ಮ ಮುಖನ ಒಂಥರ ಮಾಡ್ಕೊಂಡು ಮನೆ ಹೋಗ್ತೀರಾ. ಆ ಮನೇಲಿ ಅಮ್ಮ ಮಂಗಳಾರತಿ ಮಾಡ್ತಾರೆ. ಇನ್ಮೇಲೆ ನಾನು ಈ 3 ಪಾಯಿಂಟ್ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಮಾಡ್ಕೊಂಡು ಹೋಗಿ, ಅರ್ಥ ಆಯ್ತಾ? ಆಗೋದಿಲ್ಲ. ಆಮೇಲೆ ಅಣ್ಣ ಹೇಳ್ದಂಗೆ ಎಲ್ಲ ರೆಕಾರ್ಡ್ಸು ಕರೆಕ್ಟಾಗಿ ಇಟ್ಕೊಳ್ಳಿ. ಸಾಮಾನ್ಯವಾಗಿ ಯಾರೋ ಅಣ್ಣ ಹೇಳಿದ್ದಕ್ಕೆ ಒಬ್ಬರೊಬ್ಬರು ಮಾಡ್ಕೋತೀರ ಅಷ್ಟೇ, ಇನ್ನೆಲ್ಲರೂ ಈ ಕಿವಿಯಲ್ಲಿ ಬಿಟ್ಟು ಕೇಳಿ ಈ ಕಿವಿನಲ್ಲಿ ಬಿಡ್ತೀರ ಅಷ್ಟೇ. ಏ ಐನಂಗೆ ಚೂಸ್ಕೊನೋ ಪದ್ರ ಅಂತ ಎಲ್ಲ ನೀವೆಲ್ಲ ಹಂಗೇನೆ ಗೊತ್ತಿದೆ, ಎಲ್ಲ ರೆಕಾರ್ಡ್ಸ್ ಇಟ್ಕೊಳ್ಳಿ ಅಷ್ಟೇ. ಈಗ ನಮಗೆ ಅರ್ಜೆಂಟ್ ಕಾಲ್ ಬಂತು, ಹೊರಗಡೆ ಹೋಗ್ಬೇಕು, ಇಬ್ರು ಹೋಗ್ಬೇಕು, ಹೋಗ್ತಾ ಇದೀವಿ.